Hubballi ಧಾರವಾಡದಲ್ಲಿ ಕಾಟಾಚಾರಕ್ಕೆ ಖರೀದಿ ಕೇಂದ್ರ ಆರಂಭ. ತಿಂಗಳಾದರೂ ಆರಂಭಗೊಳ್ಳದ ಖರೀದಿ ಪ್ರಕ್ರಿಯೆ. ಹೆಸರು, ಉದ್ದು, ಸೋಯಾಬೀನು ಬೆಳೆದಂಥ ರೈತರು ಪರದಾಡ್ತಾ ಇದ್ದಾರೆ. ಪಾತಾಳಕ್ಕೆ ಕುಸಿದಿರುವಂಥ ಹೆಸರು, ಉದ್ದು, ಸೋಯಾಬೀನ್ನ ಬೆಲೆ. ಅತಿವೃಷ್ಟಿಯಿಂದ ಕಂಗೆಟ್ಟಿದ್ದ ರೈತನಿಗೆ ದರ ಇಳಿಕೆಯ ಬರೆ. ಕೇಂದ್ರ ರಾಜ್ಯ ಸರ್ಕಾರದ ವಿಳಂಬ ಧೋರಣೆಗೆ ರೈತ ಕಂಗಾಲಾಗಿರೋದು. ಖರೀದಿ ಕೇಂದ್ರ ಆರಂಭಕ್ಕೆ ಒತ್ತಾಯಿಸಿದ ಅನ್ನದಾತರು.
ಈ ಗೌರ್ಮೆಂಟ್ ಖರೀದಿ ಯಾವ ಇನ್ನೂ ಇಲ್ಲ.
ಹಾಂ
ಗೌರ್ಮೆಂಟ್ ಖರೀದಿ ಯಾವ ಇನ್ನೂ ಇಲ್ಲ.
ಹಾಂ ಹಾಂ ಹಾಂ
ರಿಜಿಸ್ಟ್ರೇಷನ್ ಅಷ್ಟೇ ಚಾಲೂ ಐತ್ರಿ.
ಹಾಂ ಹಾಂ. ಈಗ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳಕತ್ತಾರೆ. ಅದೇ ಅದು.
ಸಮಯದಲ್ಲಿ ಸೋಯಾಬೀನ್ ಖರೀದಿ ಮಾಡ್ಲಿಕ್ಕೆ ಕೇಳಿದ್ದೀವಿ. ರೈತರ ಒತ್ತಡ ಇದೆ, ಮೆಕ್ಕೆ ಮೆಕ್ಕೆತೆನೆನ ಖರೀದಿ ಮಾಡಬೇಕು, ಮೆಕ್ಕೆಜೋಳನ ಖರೀದಿ ಮಾಡಬೇಕೆಂಬುದಿದೆ. ಅದನ್ನ ಸ್ವಲ್ಪ ಸರ್ವೆ ಮಾಡಿಬಿಟ್ಟು ಇವತ್ತು ಮಿನಿಸ್ಟ್ರಿಗೆ ಕನ್ಸರ್ನ್ ಮಿನಿಸ್ಟ್ರಿಗೆ ನಾಳೆ ಕ್ಯಾಬಿನೆಟ್ ಇದೆ, ಮಾತನಾಡ್ತೀವಿ. ಅಲ್ಲಿಂದ ಸರ್ಕಾರದಿಂದ ಆದೇಶ ಕೊಟ್ಟರೆ ಇಲ್ಲಿ ಕೂಡ ಮೆಕ್ಕೆತೆನೆ ಖರೀದಿ ಮಾಡ್ಲಿಕ್ಕೆ ಸ್ಟಾರ್ಟ್ ಪ್ರಾರಂಭ ಆಗುತ್ತೆ. ಹೆಸರು ಅಲ್ಲಿ ಇಲ್ಲಿದೆ, ಅದು ಅದು ಖರೀದಿ ಮಾಡ್ಬೋದು. ಹಾ ಅಲ್ಲ ರಿಜ್ ಅಲ್ಲ ರಿಜಿಸ್ಟ್ರೇಷನ್ ಆಗಿದೆ, ಇನ್ನೊಂದು ನಾಳೆಯಿಂದ ಖರೀದಿ ರಿಜಿಸ್ಟ್ರೇಷನ್ ಆದ್ಮೇಲೆ ಖರೀದಿ ಚಾಲೂ ಮಾಡ್ತೀವಿ. ಪ್ರಥಮದಲ್ಲಿ ಸೋಯಾಬೀನ್ ಖರೀದಿ ಮಾಡ್ಲಿಕ್ಕೆ ಕೇಳಿದ್ದೀವಿ. ರೈತರ ಒತ್ತಡ ಇದೆ, ಮೆಕ್ಕೆ ಮೆಕ್ಕೆತೆನೆನ ಖರೀದಿ ಮಾಡಬೇಕು, ಮೆಕ್ಕೆಜೋಳನ ಖರೀದಿ ಮಾಡಬೇಕೆಂಬುದಿದೆ. ಅದನ್ನ ಸ್ವಲ್ಪ ಸರ್ವೆ ಮಾಡಿಬಿಟ್ಟು ಇವತ್ತು ಮಿನಿಸ್ಟ್ರಿಗೆ ಕನ್ಸರ್ನ್ ಮಿನಿಸ್ಟ್ರಿಗೆ ನಾಳೆ ಕ್ಯಾಬಿನೆಟ್ ಇದೆ, ಮಾತನಾಡ್ತೀವಿ. ಅಲ್ಲಿಂದ ಸರ್ಕಾರದಿಂದ ಆದೇಶ ಕೊಟ್ಟರೆ ಇಲ್ಲಿ ಕೂಡ ಮೆಕ್ಕೆತೆನೆ ಖರೀದಿ ಮಾಡ್ಲಿಕ್ಕೆ ಸ್ಟಾರ್ಟ್ ಪ್ರಾರಂಭ ಆಗುತ್ತೆ. ಹೆಸರು ಅಲ್ಲಿ ಇಲ್ಲಿದೆ, ಅದು ಅದು ಖರೀದಿ ಮಾಡ್ಬೋದು.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಚಿಟ್ಚಾಟ್ ನಡೆಸಿದರೆ ನೋಡೋಣ ಬನ್ನಿ.
ಧಾರವಾಡ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿ ಹೊಡೆತಕ್ಕೆ ಅನ್ನದಾತ ಸಂಪೂರ್ಣವಾಗಿ ಬೆಂಡಾಗಿ ಹೋಗಿದ್ದಾನೆ. ಇಂತಹ ಸಮಯದಲ್ಲಿ ಅನ್ನದಾತನ ಬೆನ್ನಿಗೆ ನಿಲ್ಲಬೇಕಾಗಿದ್ದು ಸರ್ಕಾರಗಳು. ಆದರೆ ಸರ್ಕಾರಗಳ ಒಂದು ಬೇಜವಾಬ್ದಾರಿತನದಿಂದ ಅನ್ನದಾತನ ಬದುಕು ಇವತ್ತು ಸಂಪೂರ್ಣವಾಗಿ ಬೀದಿಗೆ ಬಿದ್ದಿದೆ. ಇಲ್ಲಿವರೆಗೂ ಒಂದೇ ಒಂದು ಕಾಳು ಸಹ ಇಲ್ಲಿ ಅಂದರೆ ಖರೀದಿ ಆಗ್ತಿಲ್ಲ. ಈ ಸಂಪರ್ಕಕ್ಕೆ ರೈತರಿದ್ದಾರೆ, ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಖರೀದಿ ಕೇಂದ್ರ ಈಗ ಅತಿವೃಷ್ಟಿ ಹೊಡೆತಕ್ಕೆ ನಾವು ಸಂಪೂರ್ಣವಾಗಿ ಬೀದಿಗೆ ಬಂದಿರಿ, ಖರೀದಿ ಕೇಂದ್ರ ಓಪನ್ ಮಾಡಿದೆ ಸರ್ಕಾರ, ಖರೀದಿ ಮಾಡಲಿಕ್ಕೆ ಇನ್ನು ಒಂದು ತಿಂಗಳಗಟ್ಟಲೆ ಬೇಕಾ ಇವರಿಗೆ?
ನಿಜ. ಈಗ ನೋಡಿ, ಈ ಖರೀದಿ ಕೇಂದ್ರ ಇವರೇನು ಓಪನ್ ಮಾಡಿದಾರ, ಇದು ಬರೇ ಒಂದು ಕಾಟಾಚಾರಕ್ಕೆ ಆ ರೀತಿ ಒಂದು ಓಪನ್ ಮಾಡ್ದಂಗೆ ಆಗೈತಿ. ಯಾಕಂದ್ರೆ ಈಗ ಆಲ್ರೆಡಿ ಖರೀದಿ ಕೇಂದ್ರ ಯಾವಾಗ ಇಪ್ಪತ್ತು ಸೆಪ್ಟೆಂಬರ್ ಇಪ್ಪತ್ತೈದರೊಳಗೆ ಇವರು ಓಪನ್ ಮಾಡಿದರು. ಅಲ್ಲಿಂದ ಇಲ್ಲಿ ಮಟ್ಟ ಇನ್ನೂರಿಗೆ ಬರೀ ನೋಂದಣಿ ನೋಂದಣಿ ಅಂತ ಹೊಂಟಾರ. ಈ ನೋಂದಣಿ ಮಾಡ್ಕೊಳ್ಳೋಳಗೆ ರೈತನ ಪರಿಸ್ಥಿತಿ ಏನಾಕೈತಿ? ಈಗ ಆಲ್ರೆಡಿ ಇವು ಹೆಸರು ಕಾಳು ಬಂದು ಈಗ ಎರಡು ತಿಂಗಳ ಮೇಲೆ ಆಯಿತು. ಈ ಎರಡು ತಿ ಈಗ ಸಾಲ ಸೂಲ ಮಾಡಿ ಅದ್ರಾಗ ಮತ್ತು ಮಳೆ ನೋಡಿದ್ರು ವಿಪರೀತ ಮಳೆ ಆಗಿ ಅಲ್ಪ ಸ್ವಲ್ಪ ಸ್ವಲ್ಪ ಕೈಗೇನೋ ಒಂದು ಸ್ವಲ್ಪ ಹೆಸರು ಬಂದೈತೆ ಕರೆ, ಬಟ್ ಇದನ್ನು ಖರೀದಿ ಮಾಡ್ಕೋಬೇಕಂತ ಸರ್ಕಾರಗಳು ಮಾತ್ರ ಇವರು ಕಣ್ಣು ತೆಗೆದು ರೈತನ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಬೇಕನ್ನೋ ಲೆಕ್ಕದಾಗ ಇವ್ರು ಯಾರೂ ಇಲ್ಲ. ಇವರು ಕೇವಲ ಒಂದು ಕಾಟಾಚಾರಕ್ಕೆ ಮಾತ್ರ ಮಾಡ್ದಂತಾಗೈತೆ. ಆಮೇಲೆ ಬರೀ ಹೆಸರಿಗೆ ಏನೋ ಒಂದಿಷ್ಟು ಜನ ರೈತರು ಇಟ್ಕೊಂಡು ಕುಂತಾರ, ಅದನ್ನೂ ನೋಂದಣಿ ಮಾಡ್ಬೇಕಪ್ಪ ಅಂತಂತಂದ್ರೆ ಇವ್ರು ಏನು ಮಾಡ್ತಾರ, ಅದಕ್ಕೆ ತಮ್ಮ ಇಂಪ್ರೆಷನ್ ಕೊಡ್ಬೇಕಂತಂತಾರ. ಆಮೇಲೆ ಎಫ್ ಐ ಡಿನೂ ಮಾಡಿರ್ತಾರ. ನಾವೆಲ್ಲ ರೈತರು ಎಲ್ಲ ಸೇರ್ಕೊಂಡು ಎಲ್ಲನೂ ಕೊಟ್ಟಿರ್ತಾರೆ. ನಾವು ರೈತ ಅಂತ ಅನ್ನೋದಕ್ಕೆ ಉತ್ತಾರ ಕೊಟ್ಟಿರ್ತೈತಿ, ಆಧಾರ್ ಕಾರ್ಡ್ ಕೊಟ್ಟೈತಿ, ಎಫ್ ಐ ಡಿ ಮಾಡಿರ್ತಾರೆ. ಆಮೇಲೆ ನಿಮಗೆ ತಮ್ಮ ಇಂಪ್ರೆಷನ್ ಎದಕ್ಕೆ ಬೇಕು ಅಂದರೆ, ಈ ತಮ್ಮ ಇಂಪ್ರೆಷನ್ ಇಡೋದ್ರಿಂದ ಏನಾಕೈತಪ್ಪ ಅಂತಂದ್ರೆ ರೈತ ಯಾವನೂ ಅಲ್ಲಿ ನೋಂದಣಿ ಮಾಡಕ್ಕೆ ಬರೋದಿಲ್ಲ. ನೋಂದಣಿ ಮಾಡಕ್ಕೆ ಬರಬಾರ್ದು ಅನ್ನೋದೇ ಈ ಸರ್ಕಾರದ ಉದ್ದೇಶ. ಯಾಕಪ್ಪ ಅಂತಂತಂದ್ರೆ ಈ ಸ ಅಧಿಕಾರಿಗಳು ಮತ್ತು ಈ ವ್ಯಾಪಾರಸ್ಥರು, ಈ ರಾಜಕಾರಣಿಗಳು ಇವರೆಲ್ಲ ಒಂದು ಮಿಲಾಪಿ ಕುಸ್ತಿ ಇದ್ರೊಳಗೆ. ಅಂದ್ರೆ ರೈತ ಸರ್ಕಾರಕ್ಕೆ ಹೊಡೆದಿರಬಾರ್ದು, ಇದನ್ನ ಮಾಲ ತೊಗೊಂಡೋಗಿ ವ್ಯಾಪಾರಸ್ಥರಕ್ಕೆ ಹೊಡೆದಿರ್ಬೇಕು, ವ್ಯಾಪಾರಸ್ಥರು ತೊಗೊಂಡಿರ್ಬೇಕು, ಅದ್ರ ಕಮಿಷನ್ ಈ ಅಧಿಕಾರಿಗಳು ಸರ್ಕಾರದವ್ರು ತಿನ್ಬೇಕು. ಆ ಒಂದು ನಿಟ್ಟಿನಲ್ಲಿ ಇದೊಂದು ಖರೀದಿ ಕೇಂದ್ರ ನಡೆದೈತಿ. ಇಲ್ಲತ್ತಪ್ಪ ಅಂದ್ರೆ ಇಷ್ಟೊಳಗೆ ಖರೀದಿಗೆ ಇವರು ತೊಗೊಂಡ್ಬಿಡ್ತಿದ್ರು ಖರೀದಿ ಕೇಂದ್ರ.
ಯಾವ ಬೆಳೆ ಪರಿಸ್ಥಿತಿ, ಯಾವ ಬೆಳೆ ಬೆಳೆದ್ರಿ ಸರ್?
ಈಗ ನಮ್ದು ಇದ್ದಿದ್ದು ಸೋಯಾಬೀನು, ಹೆಸರು, ಆಮೇಲೆ ಗೋವಿನ ಜೋಳ, ಸೋಯಾಬೀನು, ಇಷ್ಟು ಬೆಳೆಗಳಿದಾವೆ.
ಗೋವಿನ ಜೋಳ, ಸೋಯಾಬೀನ್.
ಈ ಬೆಳೆ ಇವು ಯಾವ ಬೆಳೆಗಳನ್ನು ಕೂಡ ಇವರು ಖರೀದಿ ಮಾಡ್ತಾ ಇಲ್ಲ. ಬರೇ ನೋಂದಣಿ ಅಂತ ಹೊಂಟಾರ ಹೊರತು ಖರೀದಿ ಅಂಕ್ರಿ ತಗೊಳ್ತಾ ಇಲ್ಲ.
ಅಂದ್ರೆ ಕಾಟಾಚಾರ ಖರೀದಿ ಕೇಂದ್ರ ಓಪನ್ ಮಾಡ್ಯಾರ.
ಕಾಟಾಚಾರಕ್ಕೆ ಮಾತ್ರ ಇವರು ಖರೀದಿ ಕೇಂದ್ರ ಓಪನ್ ಮಾಡ್ಯಾರ. ಇದರಿಂದ ರೈತನ ಕಣ್ಣೀರನ್ನು ಒರೆಸ್ತಂತ ಆಗೋದಿಲ್ಲ. ರೈತನ ಸುಲಿಗೆ ಮಾಡಕ್ಕೆ ಈ ಸರ್ಕಾರದವರು ಅಧಿಕಾರಿಗಳು ನಿಂತಾರ. ಆದಷ್ಟು ಬೇಗನೆ ತಾವು ತಮ್ಮ ಮುಖಾಂತರ ಸರ್ಕಾರಕ್ಕೆ ಒಂದು ಏನು ಹೇಳ್ತಾ ಇದ್ದೇನೆ ಅಂತಂದರೆ, ಆದಷ್ಟು ಬೇಗನೆ ತಾವು ಖರೀದಿ ಮಾಡಿದರೆ ಒಳ್ಳೆಯದು. ಮಾಡದೆ ಹೋದರೆ ಉಗ್ರವಾದಂಥ ಹೋರಾಟವನ್ನು ನಾವು ರೈತರೆಲ್ಲ ಕೂಡಿ ನಾವು ಆ ಹೆಸರು ಕಾಳುಗಳನ್ನ ತೊಗೊಂಬಂದು ರೋಡಿಗೆ ಸುರಿಯುವಂಥ ಕೆಲಸವನ್ನು ನಾವು ಮಾಡಬೇಕಾಗಿ ನಮ್ಮ ಪರಿಸ್ಥಿತಿ ಬಂದೈತಿ.
ಸರ್ಕಾರಗಳು ಎಚ್ಚೆತ್ತುಕೊಳ್ಳಬೇಕು, ಮಧ್ಯಪ್ರವೇಶ ಮಾಡಬೇಕು, ಅನ್ನದಾತನ ಕಣ್ಣೀರು ಒರೆಸಬೇಕು. ಯಾಕಂದರೆ ಈಗಾಗಲೇ ಕಳೆದ ಒಂದು ತಿಂಗಳ ಹಿಂದ್ಗಡೆನೇ ಇಲ್ಲಿ ಅಂತಂದರೆ ಖರೀದಿ ಕೇಂದ್ರಗಳು ಓಪನ್ ಆಗಿವೆ. ಆದರೆ ಓಪನ್ ಮಾಡಿ ಕೇವಲ ನೋಂದಣಿ ಕಾರ್ಯ ನಡೆದಿದೆ ಹೊರತು ಇಲ್ಲಿ ಅಂದರೆ ಒಂದೇ ಒಂದು ಕಾಳನ್ನು ಸಹ ಇಲ್ಲಿ ಅಂದರೆ ಖರೀದಿ ಕೇಂದ್ರಗಳಲ್ಲಿ ಇವತ್ತು ಇಲ್ಲ. ಹೀಗಾಗಿ ಸರ್ಕಾರಗಳು ತಕ್ಷಣವೇ ಇಲ್ಲಿ ಅಂತಾರೆ ಖರೀದಿ ಕೇಂದ್ರಕ್ಕೆ ಮತ್ತು ಆಯಾ ಜಿಲ್ಲಾಡಳಿತಕ್ಕೆ ಬಿಸಿ ಮುಟ್ಟಿಸಿ ತಕ್ಷಣವೇ ಇಲ್ಲಿಂದರೆ ಖರೀದಿ ಕೇಂದ್ರ ಓಪನ್ ಮಾಡಿಸಿ ಅವುಗಳಲ್ಲಿ ಇಲ್ಲಿಂದರೆ ರೈತರ ಬೆಳೆಗಳನ್ನು, ಕಷ್ಟಪಟ್ಟು ಬೆಳೆದಂಥ ಬೆಳೆಗಳನ್ನ ಖರೀದಿ ಮಾಡಬೇಕು ಅನ್ನೋದು ಅನ್ನದಾತನ ಅಳಲು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.